ಕಲ್ಪತರು ನಾಡು ತಿಪಟೂರಿಗೂ ತಟ್ಟಿದ ಬಂದ್ ಬಿಸಿ, ವಿದ್ಯಾರ್ಥಿಗಳ ಪ್ರಯಾಣಿಕರ ಪರದಾಟ. ತಿಪಟೂರು ಕೆಎಸ್ಆರ್ಟಿಸಿ ಬಸ್ ಮುಷ್ಕರದ ಹಿನ್ನೆಲೆ ಬಹುತೇಕ ಜಿಲ್ಲೆ, ನಗರ, ಗ್ರಾಮಾಂತರಗಳಲ್ಲಿ ಬಸ್ ಸಂಚಾರ ಬಂದ್. ಅದೇ ರೀತಿ ಕಲ್ಪತರು ನಾಡು ತಿಪಟೂರಿಗೂ ಕೂಡ ಬಂದ್ ಬಿಸಿ ತಟ್ಟಿದೆ. ಹಬ್ಬದ ದಿನಗಳಲ್ಲೇ ಜನರಿಗೆ ಇದೊಂದು ಬಿಗ್ ಶಾಕ್ ಆಗಿದೆ. ವೇತನ ಬಿಡುಗಡೆ ಸೇರಿದಂತೆ ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕೆಎಸ್ಆರ್ಟಿಸಿ, ಬಿಎಂಟಿಸಿ ಸಾರಿಗೆ ನೌಕರರು ಮುಷ್ಕರವನ್ನ ನಡೆಸುತ್ತಿದ್ದಾರೆ. ಸರ್ಕಾರದ ಜೊತೆ ಸಭೆ ಮೇಲೆ ಸಭೆ ನಡೆದರೂ ಕೂಡ ಬೇಡಿಕೆಯನ್ನ ಈಡೇರಿಸಿಲ್ಲ. ಹೀಗಾಗಿ ಇಂದು ಆಗಸ್ಟ್ 5ರಂದು ಬಸ್ ಸಂಚಾರ ಸ್ಥಗಿತಗೊಳಿಸಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆಯನ್ನ ನೀಡಿದ್ದಾರೆ. ಸಾರಿಗೆ ಬಸ್ ಬಂದ್ ಹಿನ್ನೆಲೆ ರಾಜ್ಯದ ಹಲವೆಡೆ ಬಸ್ಗಳಿಲ್ಲದೆ ಜನರು ಪರದಾಡುವಂತಾಗಿದೆ. ಬಸ್ ಬಂದ್ ಬಿಸಿ ಪ್ರಯಾಣಿಕರಿಗೆ ತಟ್ಟಿದೆ. ಬಸ್ಗಳಿಲ್ಲದೆ ಜನರು ಖಾಸಗಿ ಬಸ್, ಆಟೋಗಳ ಮೊರೆಯನ್ನ ಹೋಗಿದ್ದಾರೆ. ಮುಕ್ಕಾಲು ಗಂಟೆ ಕಾದ್ರೂ ಕೂಡ ಬಸ್ ಸಿಗ್ತಾ ಇಲ್ಲ ಅಂತ ಗೊಣಗುತ್ತಿರುವ ಜನ ಆಟೋದಲ್ಲಿ ಪ್ರಯಾಣವನ್ನ ಮಾಡ್ತಿದ್ದಾರೆ. ನಗರಗಳಿಗೆ ಮಾತ್ರ ಖಾಸಗಿ ಬಸ್ ಇದ್ದು, ಹಲವು ಜಿಲ್ಲೆಗಳ ಹಳ್ಳಿ ಜನರ ಕತೆ ಅಧೋಗತಿಯಾಗಿದೆ. ಇದು ಸಾರಿಗೆ ಬಸ್ ಬಂದ್, ರಸ್ತೆಗೆ ಇಳಿಯೋ ಮುನ್ನ ಎಚ್ಚರ. ಬಸ್ಗಳಿಲ್ಲದೆ ಬಿಕೋ ಅಂತಿದೆ ನಿಲ್ದಾಣ. ಸರ್ಕಾರ ಸಾರಿಗೆ ನೌಕರರ ಬೇಡಿಕೆಗಳನ್ನ ಈಡೇರಿಸುತ್ತಾರಾ ಎಂದು ಕಾದು ನೋಡಬೇಕಾಗಿದೆ. ವರದಿ ಮಂಜು ಗುರುಗದಹಳ್ಳಿ.
ಏನಕ್ಕೆ ಬಂದಿದೆ ಇಲ್ಲಿ?
ನಾವು ಇಲ್ಲಿ ದೊಡ್ಡಬಳ್ಳಾಪುರಕ್ಕೆ ಆಸ್ಪತ್ರೆಗೆ ಹೋಗ್ಬೇಕು. ಬಸ್ ಇಲ್ಲ, ಹಿಂಸೆ ಆಗೈತೆ ನಮಗೆ. ಹುಷಾರಿಲ್ಲ, ನಡಿಯೋಕ್ಕಾಗಲ್ಲ. ಏನು ಮಾಡೋದಪ್ಪ ನಾವು? ಹಿಂಗಾದ್ರೆ ಹೆಂಗೆ ಮಾಡೋದು? ಎಲ್ಲ ಸ್ಟ್ರೈಕ್ ಮಾಡ್ಕೊಂಡು ಜನಗಳಿಗೆಲ್ಲ ತೊಂದರೆ ಕೊಟ್ಕೊಂಡು ಇವ್ರು 4 ದಿನ ಮುಂಚೆಗೆ ಇದನ್ನೆಲ್ಲ ವ್ಯವಸ್ಥೆ ಮಾಡ್ಕೋಬಾರ್ದು. ಹಿಂಗೆ ಮಾಡಿದ್ರೆ ಹೆಂಗೆ ಮಾಡೋದು?
ಅವ್ರು ಮುಂಚೆನೇ ಹೇಳಿದ್ರು, ಒಂದು ತಿಂಗಳು ಮುಂಚೆನೇ ಹೇಳಿದ್ರು ಸರ್.
ಕೋರ್ಟ್ ಹಿಂಗಿತ್ತಲ್ಲಪ್ಪ.
ಕೋರ್ಟ್ ಇದೆ, ಆರ್ಡರ್ ಕೊಟ್ಟವ್ರೆ, ಇವ್ರು ಸಹ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಈಗ ನೀವು ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ಕಾರಕ್ಕೆ ಅದೇ, ಅವ್ರಿಗೆ ಛೀಮಾರಿ ಹಾಕ್ಬೇಕಾಗತ್ತೆ. ಈ ಥರ ಇದು ಮಾಡಿದರೆ, ಅವರ ಗಡುವು ತಗೊಂಡು ಸರಿಯಾಗಿ ಮಾಡಿ ವ್ಯವಸ್ಥೆ ಮಾಡಲಿಲ್ಲ ಅಂತಂದ್ರೆ ಜನಗಳ ಗತಿ ಏನು?
ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ.
ಅದೇ ನಿಮ್ಗೆ ಈಗ ಹಾಸ್ಪಿಟಲ್ ಹೋಗಿ ತೊಂದರೆ ಆಗ್ತಿದೆ.
ಹೌದು.
ಸಾರ್ವಜನಿಕ.
ಆಸ್ಪತ್ರೆಗೆ ಹೋಗಿ ತೊಂದರೆ ಆಗ್ತೈತೆ. ಇಲ್ಲ ಅಂತಂದ್ರೆ ಏನು ಮಾಡೋಣ? ಆಸ್ಪತ್ರೆ ಇಲ್ದವ್ರೆ ನಾವು ಅಲ್ಲಿ ತೋರ್ತಾ ಇದ್ದೀವಿ. ಅದರಿಂದ ನಾವು ಅಲ್ಲಿ ಹೋಗ್ಲೇಬೇಕು. ಅಲ್ಲಿ ಇವತ್ತು ನಮಗೆ ಅಲ್ಲಿ ಡೇಟ್ ಐತೆ. ಅದರಿಂದ ನಾವು ಅಲ್ಲಿ ಹೋಗ್ಲೇಬೇಕು, ತೋರಿಸ್ಲೇಬೇಕು. ಅವ್ರಿಲ್ಲ ಅಂತಂದ್ರೆ ಇನ್ನೊಂದು ದಿನ ಹೋದ್ರೆ ಡಾಕ್ಟ್ರೇ ಇರ್ತಾರೋ ಇರೋಕೆ ಇಲ್ವೋ ನೋಡೋಕೆ ನಮಗೆ ವ್ಯವಸ್ಥೆ ಸರಿ ಹಾಕಿಲ್ಲ.
ಒಟ್ಟು ಸರ್ಕಾರಕ್ಕೆ ನೀವು ಮನವಿ ಏನು ಹೇಳ್ತೀರಾ ಫೈನಲ್? ನಮ್ಗೆ ಸಾರ್ವಜನಿಕ ತೊಂದರೆ ಆಗಂತ ಏನು ಮಾಡ್ಕೊಂಡು ನೋಡ್ಬೇಕು ಅಂತ ಹೇಳ್ತೀರಾ?
ಏನಿಲ್ಲ, ಅದು ಸರ್ಕಾರವೇ ಅವ್ರ್ ನಿಲುವು ತಗೊಂಡು ಬಸ್ಸಿನ ಅನುಕೂಲನೂ ಜನಗಳ ಅನುಕೂಲ, ಜನದ್ದೇನು ತೊಂದರೆ ಇಲ್ಲ. ನೀವು ಸರ್ಕಾರ ಈ ಬಸ್ನವ್ರದ್ದೇ ಈಗ ತೊಂದರೆ ಮಾಡ್ತಾ ಇರೋದು.
ಹ್ಮ್ ಹ್ಮ್
ಜನಗಳೇ ಸ್ಟ್ರೈಕ್ ಮಾಡಿ ಬಸ್ ನಿಲ್ಲಿಸ್ತಾ ಇಲ್ಲ.
ಸರ್ಕಾರ ಜನಗಳು ಮಾಡ್ತಿಲ್ಲ, ಅವ್ರ ಬೇಡಿಕೆಗಳು ಇರ್ತಾವಲ್ಲ.
ಅವ್ರು ಬೇಡಿಕೆ ಕೊಡ್ಲಿ ಪಾಪ, ನಾವು ಇಲ್ಲ ಅನ್ನಕ್ಕಲ್ಲ. ಅವ್ರ ಬೇಡಿಕೆ ಕೊಡಲೇಬೇಕು. ಇರೋದು ಕೊಡ್ಲಿ, ಇಲ್ಲದನ್ನ ಅವ್ರು ಕೇಳಿದ್ರು ಕೊಡೋಕೆ ಸಾಧ್ಯ ಇಲ್ಲ. ಇರೋದು ಕೊಡ್ಲಿ ಅಂತ ನಾವು ಹೇಳ್ತಾ ಇದ್ದೀವಿ. ಆದರೆ ಒಳ್ಳೆತನದಲ್ಲಿ ಮಾಡ್ಕೊಂಡು ಯಾವ ಇದು ಗಲಾಟೆಗೆ ಇದು ಅವಕಾಶ ಕೊಡ್ದಂಗೆ ನೀಟ್.